ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಇವತ್ತು ರಾಜ್ಯ ಸರ್ಕಾರ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದೆ. ಚಂದ್ರು ಅಲಿಯಾಸ್ ಚಂದ್ರಶೇಖರ್ ಅವರ ಕೊಲೆಯ ಪ್ರಕರಣ ಏನಿದೆ ಅದನ್ನು ಸಿ ಒ ಡಿಗೆ ಕೊಡುವ ತೀರ್ಮಾನವನ್ನು ಇವತ್ತು ಬೊಮ್ಮಾಯಿ ನೇತೃತ್ವದ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಇದು ಯಾಕೆ ತೆಗೆದುಕೊಳ್ತು ಈ ತೀರ್ಮಾನವನ್ನು? ಇದನ್ನು ನಾವು ವಿಶ್ಲೇಷಿಸಬೇಕಾಗಿದೆ. ಇದರ ಹಿಂದಿರುವ ಉದ್ದೇಶ ಏನು? ಅದು ಸುದ್ ಸದುದ್ದೇಶವೇ ಅಥವಾ ಅಲ್ಲವೇ? ತಮಗೆ ಬೇಕಾದ ಒಂದು ವಿಚಾರಣೆಯ ತೀರ್ಪು ಬರಲಿ ಅನ್ನುವ ಕಾರಣಕ್ಕಾಗಿ ಸರ್ಕಾರ ಈ ಒಂದು ತೀರ್ಮಾನವನ್ನು ತೆಗೆದುಕೊಳ್ತೆ ಅಂತ. ಹೌದು, ಚಂದ್ರು ಅವರ ಕೊಲೆ ನಡೀತು. ಅದು ಮಧ್ಯರಾತ್ರಿ ಬೆಳಗಿನ ಜಾವ ಒಂದು ಗಂಟೆ ದಾಟಿತ್ತು, ಎರಡು ಎರಡೂವರೆ ಹೊತ್ತಿಗೆ ನಡೆದದ್ದು ಗೋರಿಪಾಳ್ಯದಲ್ಲಿ. ಜೆ ಜೆ ನಗರದ ನಿವಾಸಿ ಚಂದ್ರು ತಮ್ಮ ಸ್ನೇಹಿತರ ಜೊತೆ ಅಲ್ಲಿಗೆ ಬಂದಿದ್ದರು. ಯಾರ್ದೋ ಹುಟ್ಟುಹಬ್ಬ ಇತ್ತಂತೆ, ಏನೋ ನಾನ್ ವೆಜ್ ಫುಡ್ ಸಿಗುತ್ತೆ ಅಲ್ಲಿ ಅಂತ ತೆಗೆದುಕೊಳ್ಳೋದಕ್ಕೆ ಬಂದರು. ಫೈನ್. ಇದಾದ ಮೇಲೆ ಅಲ್ಲೊಂದು ವಾಹನ ಡಿಕ್ಕಿ ಆಯಿತು. ವಾಹನದ ಈ ಡಿಕ್ಕಿಯ ನಂತರ ಅವರ ಎರಡು ಗುಂಪುಗಳ ನಡುವೆ ಜಗಳ ನಡೀತು. ಅದು ಹತ್ಯೆಯಲ್ಲಿ ಪರ್ಯಾಸ ಪರ್ಯಾವಸಾನಗೊಂಡಿತು. ಈ ಹತ್ಯೆಯನ್ನು ವಿರೋಧಿಸಬೇಕು. ಅದು ಚಂದ್ರು ಆಗಿರಲಿ, ಮುಸ್ತಾಕ್ ಆಗಿರಲಿ, ಇನ್ಯಾರೋ ಆಗಿರಲಿ, ಎಲ್ಲ ಹತ್ಯೆಯನ್ನು ನಾವು ಖಂಡಿಸಬೇಕಾದ್ದು ನಮ್ಮ ಕರ್ತವ್ಯ. ಯಾವುದೇ ಜಗಳಕ್ಕೆ ಹತ್ಯೆ ಅನ್ನೋದು ಒಂದು ಒಂದು ಪ ಪರಿಹಾರ ಅಲ್ಲ. ಕೊಲೆ ಅನ್ನೋದಿದೆಯಲ್ಲ, ಅದು ಹಿಂಸೆ, ಹಿಂಸೆ ಆಗ್ಕೂಡದು, ಅದು ಯಾರೇ ಆಗಲಿ. ಸೊ ಆದರೆ ಇಂಥ ಹತ್ಯೆಯಲ್ಲಿ ನೀವು ಕೋಮು ರಾಜಕಾರಣ ಮಾಡೋದು ಎಷ್ಟರ ಮಟ್ಟಿಗೆ ಅನ್ನೋದು ನಮ್ಮ ಮುಂದೆ ಇರುವ ಪ್ರಶ್ನೆ. ಈಗ ಈ ವಿಚಾರವನ್ನೇ ನೋಡೋಣ, ಈ ಘಟನೆಯನ್ನೇ ನೋಡೋಣ. ಈಗ ರಾಜ್ಯ ಸರ್ಕಾರ ಇದನ್ನು ಸಿ ಒ ಡಿಗೆ ಒಪ್ಪಿಸಿದೆ. ಇದು ಯಾಕೆ ಒಪ್ಪಿಸಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಎಲ್ಲ ಬೆಳವಣಿಗೆಗಳನ್ನು ನೋಡಬೇಕು. ಆಯಿತು, ಈ ಹತ್ಯೆ ನಡೀತು. ಆದ ತಕ್ಷಣ ಗೃಹ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಏನಾಗಿತ್ತು ಅಂತಂದರೆ, ಇದು ಉರ್ದು ಮಾತನಾಡುವುದಕ್ಕೆ ಆತನಿಗೆ ಬರಲ್ಲ ಅನ್ನುವ ಕಾರಣಕ್ಕಾಗಿ ಹತ್ಯೆ ಮಾಡಲಾಯಿತು. ಸೊ ಇದಾದ ಮೇಲೆ ಬಹಳಷ್ಟು ಬೆಳವಣಿಗೆ ನಡೀತು. ಬೆಂಗಳೂರಿನ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಕಮಲ್ ಪಂತ್ ಅವರ ಹೇಳಿಕೆ ಏನಾಗಿತ್ತು ಅಂತ ಅಂದರೆ, ಇದು ಉರ್ದು ಭಾಷೆಯ ವಿಚಾರದಲ್ಲಿ ನಡೆದ ಹತ್ಯೆ ಅಲ್ಲ, ಇದು ನಡೆದದ್ದು ಬೈಕ್ ಡಿಕ್ಕಿಯ ಕಾರಣಕ್ಕೆ ಅಂತ. ಸೊ ಕಮಿಷನರ್ ಇವರು ಈ ಮಾತನ್ನು ಹೇಳಿದ ಮೇಲೆ ಗೃಹ ಸಚಿವ ಸನ್ಮಾನ್ಯ ಆರಗ ಜ್ಞಾನೇಂದ್ರ ಅವರಿಗೆ ಬೇರೆ ದಾರಿ ಉಳಿಲಿಲ್ಲ. ಅವರು ಕೂಡ ತಮ್ಮ ಹೇಳಿಕೆಯನ್ನು ತಿರುಗಿಸಿದ್ರು, ಯೂಟರ್ನ್ ಮಾಡಿದ್ರು. ಆದರೆ ಈ ಪ್ರಕರಣ, ಇಡೀ ಪ್ರಕರಣ ಹತ್ಯೆ ನಡೆದಿರುವುದು ಅದರ ಕಾರಣ ಉರ್ದು ಮಾತನಾಡದಿರುವುದಕ್ಕೆ ಅನ್ನುವ ತೀರ್ಮಾನಕ್ಕೆ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಹಲವು ನಾಯಕರು ಬಂದಿದ್ದರು. ತನಿಖೆ ನಡೆಯುವುದಕ್ಕಿಂತ ಮೊದಲೇ ಅವರು ಹೇಳಿಕೆಗಳನ್ನು ನೀಡಲಾಗಿತ್ತು. ಬೆಂಕಿ ಹಚ್ಚುವ ಕೆಲಸ ಸತತವಾಗಿ ನಡೀತು. ಈ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಸಿ ಟಿ ರವಿ ಅವರು ಮಾಡಿದರು. ಇದಾದ ಮೇಲೆ ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು, ಇದು ಉರ್ದುವಿಗಾಗೆ ನಡೆದದ್ದು. ಅಂದರೆ ಸಂಘ ಪರಿವಾರದ ನಾಯಕರುಗಳೇನಿದ್ದಾರೆ ಬಿ ಜೆ ಪಿಯಲ್ಲಿರುವಂಥವ್ರನ್ನೇ, ಅವರು ತೀರ್ಮಾನಕ್ಕೆ ಬಂದಾಗಿತ್ತು. ಇಡೀ ಪ್ರಕರಣಕ್ಕೆ ಒಂದು ಕೋಮು ಬಣ್ಣವನ್ನು ಕೊಡುವಂಥ, ಹಾಗೆ ಇದನ್ನು ಭಾಷೆಯ ಜಗಳವಾಗಿ ತಿರುತ್ತಾ ಉರ್ದು ಮಾತನಾಡಿಲ್ಲ ಅನ್ನೋದಕ್ಕೆ ಮಾಡಿದ್ರು ಅನ್ನೋ ಮೂಲಕ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿತ್ತು. ಈ ಒತ್ತಡ ಎಷ್ಟರ ಮಟ್ಟಿಗೆ ನಡೀತು ಅಂದರೆ ಬಿ ಜೆ ಪಿಯ ಮುಖ್ಯಮಂತ್ರಿ ಸನ್ಮಾನ್ಯ ಬೊಮ್ಮಾಯಿ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ದುರ್ಬಲ ಮುಖ್ಯಮಂತ್ರಿ, ನಿಸ್ಸಹಾಯಕ ಮುಖ್ಯಮಂತ್ರಿ ಅಲ್ವಾ, ಅವರು ಈಗ ಈ ತೀರ್ಮಾನ ತೆಗೆದುಕೊಂಡ್ರು. ಈ ತೀರ್ಮಾನದಿಂದ ಕೆಲವು ಪ್ರಶ್ನೆಗಳು ಹುಟ್ಟುತ್ತವೆ. ಆ ಪ್ರಶ್ನೆಗಳತ್ತ ನಾವು ನೋಡಬೇಕು. ಯಾವುದು ಪ್ರಶ್ನೆಗಳು ಅಂದರೆ, ಮೊದಲನೇದಾಗಿ ನಿಮಗೆ ಯಾವ ರೀತಿಯ ಒಂದು ವರದಿ ಬೇಕಾಗಿತ್ತೋ, ಇನ್ನು ಇಡೀ ತನಿಖೆಯ ವಿಚಾರಣೆ ನಡೆಸಿ ವರದಿ ಬೇಕಾಗಿತ್ತು, ಆ ರೀತಿ ಬೆಂಗಳೂರು ಪೊಲೀಸರು ನೀಡಿಲ್ಲ ಅನ್ನೋದು ಮೊದಲನೇ. ಅಂದರೆ ಇದು ಉರ್ದು ಕಾರಣಕ್ಕಾಗೇ ನಡೆದ ಹತ್ಯೆ ಅನ್ನೋದು ಅವರ ವರದಿ ಮೂಲಕ ಬರಬೇಕಾಗಿತ್ತು, ಅದು ಬಂದಿಲ್ಲ ಅನ್ನೋದು ಮೊದಲನೇ. ಎರಡನೇದು, ನಮಗೆ ಬೇಕಾದ ವರದಿಯನ್ನು ನಾವೀಗ ತರಿಸ್ಕೋಬೇಕಾಗಿದೆ ಮತ್ತು ಇದಕ್ಕೆ ಕೋಮು ಗಲಭೆಯನ್ನು ಬ ಬಣ್ಣವನ್ನು ಕೊಡಬೇಕಾಗಿದೆ, ಭಾಷಾ ಜಗಳವನ್ನಾಗಿ ಪರಿವರ್ತಿಸಬೇಕಾಗಿದೆ. ಆ ಕೆಲಸ ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಹೊರಗೆ ಬಂದಿಲ್ಲ. ಅದೇ ರೀತಿ ಚಂದ್ರಶೇಖರ್ ಚಂದ್ರು ಅವರ ಜೊತೆಗೆ ಇದ್ದಂಥ ಸೈಮನ್ ಅನ್ನುವ ವ್ಯಕ್ತಿ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸೊ ಆ ಹೇಳಿಕೆ ಅವನು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಬೈಕ್ ನಡುವೆ ನಡೆದಂಥ ಡಿಕ್ಕಿ ಏನಿದೆ ಅದರಿಂದನೇ ಇದು ಆದದ್ದು ಅಂತ ಹೇಳಿದ್ದಾನೆ. ಈಗ ಅದನ್ನು ತಿರುಗಿಸಬೇಕು ಅಂದರೆ ಅವನ ಹೇಳಿಕೆಯನ್ನು ಬದಲಿಸಬೇಕು. ಸೊ ಆ ಕಾರಣಕ್ಕಾಗಿ ಇಡೀ ಸಂಘ ಪರಿವಾರದ ನಾಯಕರ ಒತ್ತಡದಿಂದ ಇಡೀ ಪ್ರಕರಣವನ್ನು ಈಗ ಸಿ ಬಿ ಐಡಿಗೆ ಒಪ್ಪಿಸಲಾಗಿದೆ. ಅಂದರೆ ಇದರ ಅರ್ಥ ಸಿ ಒ ಡಿ ಅವರು ಯಾವ ರೀತಿ ವರದಿ ಕೊಡಬೇಕು ಅಂದರೆ ಬೆಂಗಳೂರು ಪೊಲೀಸರು ಈಗ ಕೊಟ್ಟು ವರದಿ ಅಂತ ಕೊಡಕೂಡ್ದವರು. ನೋಡಿ ಎಲ್ಲಿವರೆಗೆ ನಮ್ಮ ಸ್ಥಿತಿ ಬಂತು ಅಂದರೆ, ಈಗೇನು ಬೆಂಗಳೂರು ಪೊಲೀಸರು ಹೇಳ್ತಾ ಇದ್ದಾರೆ, ಇದು ಎರಡು ವಾಹನಗಳ ಡಿಕ್ಕಿಯಿಂದ ಉಂಟಾದ್ದು ಅಂತ ಏನು ಹೇಳ್ತಾ ಇದ್ದಾರೆ, ಅದು ಅಲ್ಲ ಅನ್ನುವುದನ್ನು ಸಿ ಒ ಡಿ ಮೂಲಕ ಹೇಳಿಸ್ಬೇಕು. ಅಂದರೆ ಈ ಸಿ ಒ ಡಿ ತನಿಖೆಯಿಂದ ಬರುವ ವರದಿ ಏನಿದೆ, ಆ ವರದಿ ಈಗಾಗಲೇ ಸ್ಪಷ್ಟವಾಗಿದೆ. ನಾವು ಬಹಳ ಸ್ಪಷ್ಟವಾಗಿ ಆಲೋಚನೆ ಮಾಡ್ಬೋದು. ಈಗ ಅದು ಭಾಷಾ ಜಗಳದಿಂದ ಬಂದದ್ದು, ಉಂಟಾದದ್ದು ಅನ್ನುವ ವರದಿಯನ್ನೇ ಸಿ ಒ ಡಿ ಕೊಡ್ತಾರೆ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಒಂದು ಬೆಂಗಳೂರು ಪೊಲೀಸರ ಮೊರಾಲನ್ನು ನೀವು ನಾಶಪಡಿಸ್ತಾ ಇದ್ದೀರಿ, ಪ್ರಾಮಾಣಿಕ ಪೊಲೀಸರ ಮೊರಾಲನ್ನು ನೀವು ನಾಶಪಡಿಸ್ತಾ ಇದ್ದೀರಿ. ಬೆಂಗಳೂರು ಪೊಲೀಸರಿಗೆ ಏನಿದೆಯಪ್ಪ, ಇದನ್ನು ತನಿಖೆ ಮಾಡಿಬಿಟ್ಟು ಇದು ಭಾಷೆಯಿಂದನೇ ನಡೆದದ್ದಲ್ಲ, ಅಥವಾ ಇದು ಈ ಇಡೀ ಘಟನೆ ನಡೆದದ್ದು ಬೈಕ್ ಡಿಕ್ಕಿಯಿಂದ ಒಂದಂತ ಸತ್ಯ ಅದು. ಅದಕ್ಕೆ ಎರಡು ಆಯಾಮಗಳಿರುವ ಚಾನ್ಸಸ್ ಇದೆ. ಏನು ಅಂದರೆ, ಬೈಕ್ ಡಿಕ್ಕಿಯಿಂದ ಏನು ಜಗಳ ಆಯಿತು, ಜಗಳದ ಮಧ್ಯೆ ಅವನು ಉರ್ದುವಿಂದ ಮಾತಾಡು ಅಂತ ಹೇಳಿರ್ಬೋದು, ನಾನದನ್ನು ಡಿನೈ ಮಾಡ್ತಾ ಇಲ್ಲ. ಏನೋ ಉರ್ದು ಬರಲ್ಲ ನಿನಗೆ ಅಂತಲೂ ಜಗಳ ಮಾಡಿರ್ಬೋದು. ಆದರೆ ಕೊಲೆಯ ಮೂಲ ಉದ್ದೇಶ ಏನಿದೆ ಅದು ಭಾಷೆ ಅಲ್ಲ. ಕೊಲೆಯ ಮೂಲ ಉದ್ದೇಶ ವಾಹನಗಳ ನಡುವೆ ಡಿಕ್ಕಿ ಆದದ್ದು. ಆ ವಾಹನ ನಡುವೆ ನಡೆದಂಥ ಒಂದು ಡಿಕ್ಕಿ ಪ್ರಕರಣವನ್ನು ನೀವು ಅದಕ್ಕೆ ನಿಮಗೆ ಬೇಕಾದ ಕೋಮು ಬಣ್ಣವನ್ನು ಕೊಡೋದಕ್ಕೆ, ಅದು ಕನ್ನಡ ವರ್ಸಸ್ ಉರ್ದು ಅಂತ ಮಾಡುವುದಕ್ಕೆ ಮತ್ತು ಮುಸ್ಲಿಂ ಟಾರ್ಗೆಟ್ ಮಾಡೋದಕ್ಕೆ ಅದರ ಮೂಲ ಉದ್ದೇಶ ಉರ್ದು ಮಾತನಾಡಿರುವುದಿರುವುದು ಅಂತ ಒಂದು ತನಿಖಾ ವರದಿ ನಿಮಗೆ ಬೇಕಾಗಿದೆ. ಅದನ್ನು ರಾಜಕೀಯಕ್ಕಾಗಿ ಬಳಸ್ಕೊಳ್ಳೋದಕ್ಕಾಗಿ ನಿಮಗೆ ಬೇಕಾಗಿದೆ. ಆ ಕಾರಣಕ್ಕಾಗಿ ನೀವು ಸಿ ಒ ಡಿ ಏನಿದೆ ಸಿ ಒ ಡಿಗೆ ವಹಿಸ್ತಾ ಇದ್ದೀರಿ. ಈ ಸಿ ಒ ಡಿ ವರದಿ ಈಗೆಲ್ಲ ಬಿ ಜೆ ಪಿ ನಾಯಕರುಗಳು ಈ ತೀರ್ಮಾನಕ್ಕೆ ಬಂದಿರೋದು ಒಂದು. ಆದ್ದರಿಂದ ಸಿ ಒ ಡಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತೆ ಅನ್ನೋದು ನಂಬೋದು ಹೇಗೆ? ಅವ್ರು ಹೇಗೆ ನಡೆಸ್ತಾರೆ? ಯಾಕೆಂದರೆ ಸರ್ಕಾರದಲ್ಲಿರುವವರು ಈಗಾಗಲೇ ಈ ಬಗ್ಗೆ ತಮ್ಮ ತೀರ್ಮಾನವನ್ನು ಹೇಳಾಗಿದೆ ತನಿಖೆ ಆಗೋದಕ್ಕಿಂತ ಮೊದಲು. ಅಂದರೆ there is an influence from the top B J P people. ಅವರ ಇನ್ಫ್ಲೂಯೆನ್ಸ್ ಏನಿದೆ ಆ ಇನ್ಫ್ಲೂಯೆನ್ಸನ್ನು ಮೀರಿ ಸಿ ಒ ಡಿ ವರದಿ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಸಿ ಒ ಡಿಗೆ ಆಗಲಿ ಪೊಲೀಸರಿಗಾಗಲಿ ಇವತ್ತು ಅಂತಹ ಒಂದು ಸ್ವಾತಂತ್ರ್ಯ ಇಲ್ಲ. ಇಷ್ಟೆಲ್ಲ ಘಟನೆಗಳು ನಡೆದ ಮೇಲೆ ಸಿ ಒ ಡಿ ವರದಿ ಇವರಿಗೆ ಬೇಕಾದ ರೀತಿಯಲ್ಲಿ ಬರುತ್ತೆ ಅನ್ನೋದ್ರಲ್ಲಿ ನನಗೆ ಅನುಮಾನ ಇಲ್ಲ. ಅದಾದ ಮೇಲೆ ಈ ಅಂಶವನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ಹುನ್ನಾರ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದಕ್ಕೆ ಇನ್ನೊಂದಕ್ಕೆ ಈ ಘಟನೆಯನ್ನು ಬಳಸಿಕೊಂಡು ಅವರನ್ನು ನೀವು ತಪ್ಪಿತಸ್ಥರನ್ನಾಗೆ ಮಾಡೋದು. ಬೈಕ್ ಡಿಕ್ಕಿ ಗಲಾಟೆಗಳ ಸಹಿ, ಅದಕ್ಕೇನು ಹಿಂದೂ ಮುಸ್ಲಿಂ ಅಂತ ಇದೆಯೇನ್ರಿ? ಇಬ್ಬರಿಗೆ ಗಲಾಟೆ ಮಾಡ್ತಾರೆ ಮಾಡ್ಕೋತಾ ಇದ್ದಂಥ ಸಂದರ್ಭ for the sake of discussion I say ಅವನು ಹೇಳಿರ್ಬೋದು. ಅದು ಏನು ಹೇಳಿರ್ಬೋದು ಅಂತ ಅಂದರೆ, ನೋಡಪ್ಪ ನೀನು ಉರ್ದುಲ್ ಮಾತಾಡು ಅಂತ ಜಗಳ ನಡೆದಿರ್ಬೋದು. ಆದರೆ ಮೋಟಿವ್ ಅದಲ್ಲ. ಒಂದು ಕೊಲೆಗೆ ಮೋಟಿವ್ ಅಂತ, ಮೋಟಿವ್ ಡಿಕ್ಕಿ, ವಾಹನ ಡಿಕ್ಕಿ ಆದ್ದು ಮತ್ತು ಜಗಳ ಅನ್ನೋದು ಮೋಟಿವ್. ಇಲ್ಲಿ ಮೋಟಿವ್ ಅನ್ನೋದು ಕನ್ನಡ ಮತ್ತು ಉರ್ದು ಗಲಾಟೆ ಅಲ್ಲ, ಹಿಂದೂ ಮತ್ತು ಮುಸ್ಲಿಂ ಗಲಾಟೆ ಎಂದೇ ಮೋಟಿವ್ ಅಲ್ಲ ಹತ್ಯೆಗೆ. ಇದು ಕಾಮನ್ ಸೆನ್ಸ್ ಇರುವವರಿಗೆ, ಸಾಮಾನ್ಯ ಗೊತ್ತಿರುವವರಿಗೆ ಎಲ್ಲರೂ ಇದು ಎಲ್ಲವೂ ಸ್ಪಷ್ಟ ಆಗುತ್ತೆ.
ಬೈಕ್ ಡಿಕ್ಕಿ ಆಗಿದೆ, ಜಗಳ ನಡೆದ, ನಿನ್ನ ನನ್ನ ಭಾಷೆಯಲ್ಲಿ ಮಾತಾಡು ಅಂತ ಹೇಳೋವಂಥದ್ದು ಅದು ಸರಿಯಲ್ಲ, ಈ ಭಾಷೆಯಲ್ಲಿ ಮಾತಾಡು ಅಂತ ಹೇಳೋಂಥದ್ದು ನಡೆದೇ ಇರುತ್ತೆ. ಆದರೆ ನೀವು ಇದನ್ನು ಎಷ್ಟು ದುಷ್ಟತನದಿಂದ ನಿಮಗೆ ಬೇಕಾದ ಹಾಗೆ ಬಳಸ್ಕೊಳ್ಳುವ ಯತ್ನವನ್ನು ಮಾಡ್ತಿದ್ದೀರಿ ಅನ್ನೋದನ್ನು ಗಮನಿಸಿ. ಆರಗ ಜ್ಞಾನೇಂದ್ರ ಕೂಡ ಇವತ್ತು ಆ ಮಾತನ್ನು ಹೇಳಿದ್ದಾರೆ ಬೆಳಗ್ಗೆ ಮ ಸುದ್ದಿಗಾರರ ಜೊತೆ ಮಾತನಾಡ್ತಾ, ಎಲ್ಲ ಆ್ಯಂಗಲ್ಗಳಿಂದ ನಾವು ತನಿಖೆ ಮಾಡ್ತೀವಿ ಅಂತ. ಅಲ್ಲ ಸ್ವಾಮಿ, ಎಲ್ಲ ಆ್ಯಂಗಲಿಂದ ತನಿಖೆ ಮಾಡೋದಕ್ಕೆ ನೀವೇ ಆ್ಯಂಗಲ್ ಕೊಟ್ಬಿಟ್ಟಿದ್ದೀರಲ್ಲ ಸ್ವಾಮಿ ಅವರಿಗೆ. ಇದೇ ಆ್ಯಂಗಲ್ನಿಂದ ತನಿಖೆ ಮಾಡಬೇಕು ಅನ್ನುವ ಮೆಸೇಜ್ ಏನಿದೆ ಅದು ಈಗಾಗಲೇ ಸಿ ಓಡಿಗೆ ಹೋಗ್ಬಿಟ್ಟಿದೆ. ಅವರು ಅದನ್ನು ಬಿಟ್ಟು ಬೇರೆ ಮಾಡೋಕ್ಕೆ ಹೋಗಲ್ಲ ಈಗ. ಆವಾಗ ಇಲ್ಲಿ ಸತ್ಯದ ಸಮಾಧಿ ಆಗುತ್ತೆ. ಸತ್ಯದ ಸಮಾಧಿಯನ್ನು ಅಧಿಕಾರಾರೂಢ ಜನ ಸೇರಿ ಸತ್ಯದ ಸಮಾಧಿಯನ್ನು ಮಾಡ್ತಿದ್ದಾರೆ ಅನ್ನೋ ದುಃಖಕರವಾದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿ ವರಿಷ್ಠರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಒಂದೊಂದನ್ನೇ ಬಳಸಿಕೊಂಡು ನೀವು ಹೀಗೆ ಮಾಡ್ತಾ ಇರ್ತೀರಲ್ಲ, ಇದು ನಾಗರಿಕ ಸಮಾಜದಲ್ಲಿ ಒಂದು ಸರ್ಕಾರ ಮಾಡುವಂಥದ್ದ? ಯೋಚನೆ ಮಾಡಿ. ಅದೇ ನಡುವೆ ಯಾರೂ ಮಾತಾಡ್ತಾ ಇಲ್ಲ. ನಾನು ಆ ವಿಡಿಯೋಗಳನ್ನು ಕೂಡ ನೋಡಿದೆ, ಶೇರ್ ಮಾಡಿದೆ. ಧಾರವಾಡದಲ್ಲಿ ನಡೆದ ಘಟನೆ, ದೇವಸ್ಥಾನದ ಎದುರುಗಡೆ ಹಲವು ವರ್ಷಗಳಿಂದ ವ್ಯಾಪಾರ, ಕಲ್ಲಂಗಡಿ ವ್ಯಾಪಾರ ಮಾಡ್ತಿದ್ದವನು ಹಾಗೂ ಇನ್ನೂ ನಾಲ್ಕಾರು ಅಂಗಡಿಗಳನ್ನು ನೀವು ಲೂಟಿ ಮಾಡಿದ್ರಿ, ಕಲ್ಲಂಗಡಿಗಳನ್ನು ಕೊಚ್ಚಿ ಕೊಚ್ಚಿ ರಸ್ತೆಗೆ ಹಾಕಿದ್ರಿ. ಆತ ಅಸಹಾಯಕನಾಗಿ ಹೇಳ್ತಾ ಇದ್ದ, ನನ್ನನ್ನು ಕೊಲ್ತೀರ ಕೊಂದುಬಿಡಿ ಸ್ವಾಮಿ, ನನ್ನನ್ನು ಕೊಲ್ತೀರ ಕೊಂದುಬಿಡಿ, ನನಗೇನೂ ಇಲ್ಲ, ನಾನು ವ್ಯಾಪಾರ ಮಾಡಿ ಬದುಕುತ್ತೆ. ಅವರು ದುಃಖ ನಿಮ್ಗೆ ತಾಗಲ್ವ ನಿಮಗೆ? ಈ ಸಂಘ ಪರಿವಾರದ ಈ ಒಂದು ಶ್ರೀರಾಮ ಸೇನೆಯ ಗುಂಡಾಗಳೇನಿದ್ದಾರೆ ಅವರ ವರ್ತನೆಯ ಮೇಲೆ ನಿಯಂತ್ರಣ ಮಾಡಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ. ಆದರೆ ಜೆ ಜೆ ನಗರದ ಚಂದ್ರು ಕೊಲೆದೇನಿದೆ ಅದು ಷಡ್ಯಂತ್ರ ಅಲ್ಲ, ಅದು ಜಗಳ ಆದ ತಕ್ಷಣ ಅದು ಅದಕ್ಕೆ ಸಿ ಓಡಿ ತನಿಖೆ ಮಾಡ್ತೇನೆ. ಒಂದು ಸಾಮಾನ್ಯವಾದ ಜಗಳದ ಸಂದರ್ಭದಲ್ಲಿ ಮತಿಗೆಟ್ಟ ಜನ ನಡೆಸಿರುವಂಥ ಒಂದು ಹತ್ಯೆ ಅದು. ಇಲ್ಲಿ ಜಾತಿ ಕೋಮು ಅನ್ನೋದಿಲ್ಲ, ಭಾಷೆ ಅನ್ನೋದಿಲ್ಲ. ಅದನ್ನು ಸಿ ಓಡಿಗೆ ಒಪ್ಪಿಸ್ಬಿಟ್ಟು ನೀವು ಅದಕ್ಕೆ ಬೇರೆ ಅರ್ಥವನ್ನು ಕೊಡುವ ಒಂದು ಯತ್ನ ಮಾಡ್ತೀರಿ. ಆದರೆ ಸತತವಾಗಿ ಏನು ಅಲ್ಪಸಂಖ್ಯಾತರ ಮೇಲೆ ಒಂದು ಹತ್ಯೆಯನ್ನು, ಒಂದು ಅಟ್ಯಾಕ್ ಏನು ನಡೀತಾ ಇದೆ, ಅವರ ವ್ಯಾಪಾರ, ಅವರ ಬದುಕನ್ನು ನೀವು ಕಸ್ಕೋತಾ ಇದ್ದೀರಿ, ಅವರನ್ನೆಲ್ಲ ಬೀದಿಗೆ ಹಾಕ್ತಾ ಇದ್ದೀರಿ. ಇದರ ಬಗ್ಗೆ ನಿಮ್ಮ ಹೃದಯ ಮಿಡಿಯಲ್ವಾ? ನಿಮಗೆ ರಾಜಕಾರಣವೇ ಎಲ್ಲ ಮೀರಿದ್ದ, ಅಧಿಕಾರವೇ ಎಲ್ಲ ಮೀರಿದ್ದ, ಈ ಸಮಾಜದ ಬಗ್ಗೆ ನಿಮಗೊಂದು ಕನಿಷ್ಠ ಕಳಕಳಿ ಇಲ್ವಾ? ಈ ಭಾರತವನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದು ನಿಮ್ಗೆ ಅರಿವಿಲ್ವಾ? ಎಲ್ಲಿವರೆಗೆ ಈ ರೀತಿ ಮಾಡ್ತಾ ಹೋಗ್ತೀರಿ? ಎಲ್ಲಿವರೆಗೆ ಅಂಗಡಿಯನ್ನು ಲೂಟಿ ಮಾಡ್ತೀರಿ? ಎಲ್ಲಿವರೆಗೆ ಬೆಂಕಿ ಹಚ್ತೀರಿ? ಈ ಜವಾಬ್ದಾರಿ ಆ ನಾಲ್ಕಾರು ಪುಂಡು ಪೋಖ್ರಿಗಳಿರುವಂಥದ್ದು. ಧಾರವಾಡದಲ್ಲಿ ಗಲಾಟೆ ಮಾಡಿದವ್ರು ಹತ್ತು ಜನ ಅಂತ ಪೊಲೀಸರೇನಲ್ಲಿ ಕಳೆಕಾಯಿ ತಿಂತಿದ್ರಾ?
ಹತ್ತು ಜನ ಕೇಸರಿ ಶಾಲ ಹಾಕಿ ಬಂದ್ಬಿಟ್ಟು ಆ ಇಡೀ ಆ ಮುಸ್ಲಿಮರ ಅಂಗಡಿಗಳನ್ನು ಧ್ವಂಸ ಮಾಡಿದ್ದಾರೆ. ಈ ಬಗ್ಗೆ ನೀವು ಮಾತನಾಡಲ್ಲ. ಅದಕ್ಕೆ ಹೇಳಕ್ಕೆ ಹೋದರೆ ನೀವು ಹೇಳೋದೇನು, ಶ್ರೀರಾಮ್ ಸೇನೆ ಮೇಲೆ ಕಲ್ತೂರಿಲ್ವಾ ಅಂತ. ಇಂಥ ಮನಸ್ಥಿತಿ ಇಂಥದ್ದು ಏನಿದೆ, ಯಾವಾಗ ನೀವು ಸತತವಾಗಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತೀರಿ, ಆಗ ಅವರಿಂದನೂ ಪ್ರತಿಭಟನೆ ಬರುತ್ತೆ. ಮುಖ್ಯಮಂತ್ರಿಗೆ ಹೇಳಿದಾರೆ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ. ಇದು ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ವೋ? ಎಲ್ಲೋ ರಾ ರಾಮನವಮಿ ದಿನ ನೀವು ಶೋಭಾಯಾತ್ರೆ ಮಾಡಿ, ಆದರೆ ಯಾಕೆ ಅಲ್ಲಿ ಮುಸ್ಲಿಮರಿದ್ದವರಲ್ಲಿ ಎಲ್ಲಿದ್ದಾರೋ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡೋದು, ಕೂಗಾಡೋದು, ಮಸೀದಿ ಮುಂದೆ ಮಾಡೋದು, ಆವಾಗ ಅವರಿಗೂ ಇರಿಟೇಟ್ ಆಗಲ್ವೋ? ಅವ್ರು ಈಗಾಗಲೇ ಒಂದು ರೀತಿ ನಾವು ಎರಡನೇ ದರ್ಜೆಯ ಪ್ರಜೆಗಳು, ನಮಗೆ ರಕ್ಷಣೆ ಇಲ್ಲ ಅನ್ನುವ ಮನಸ್ಥಿತಿಯಲ್ಲಿದ್ದಂಥ ಜನದಲ್ಲಿ ಯಾರೋ ಕಲ್ಲು ಹೊಡೆಯೋದನ್ನ ನಾನು ಡಿಪೆಂಡ್ ಮಾಡ್ತಾ ಇಲ್ಲ. ಅಲ್ಲೇ ಹೋಗ್ಕೊಂಡು ಯಾಕೆ ಮಾಡ್ತೀರಿ ನೀವು? ಕಲ್ಲು ಹೊಡೆದಿದ್ದು ತಪ್ಪು, ಕೊಲೆ ಮಾಡಿದ್ದು ತಪ್ಪು, ಮಾಡಿಕೊಡೋದು ಅಲ್ಪಸಂಖ್ಯಾತರಾದರೂ ಮಾಡಿಕೊಡೋದು, I agree for that. ಆದರೆ ಅಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಿರೋರು ಯಾರು? ಕೋಮು ಕೋಮುಗಳನ್ನ ದ್ವೇಷ ತಂದು ಇಬ್ಬರು ಕತ್ತಿ ಇಸ್ಕೊಂಡು ಕತ್ತಿ ಹಿರಿದುಕೊಂಡು ನಿಂತ್ಕೊಳ್ಳೋ ಹಂಗೆ ಮಾಡಿದವ್ರು ಯಾರು? ಆ ಹೊಣೆಗಾರಿಕೆಯನ್ನು ಯಾರು ಹೊರಬೇಕು? ಆ ಹೊಣೆಗಾರಿಕೆ ಮೊದಲನೇದಾಗಿ ಮನುಷ್ಯ ವಿರೋಧಿ ಈ ಸಂಘಟನೆಗಳು, ಸಂಘ ಪರಿವಾರದ ಈ ಸಂಘಟನೆಗಳು ಏನಿವೆ, ಇವರನ್ನು ಬ್ಯಾನ್ ಮಾಡೋದೊಂದೇ ದಾರಿ. ಶ್ರೀರಾಮ ಸೇನೆ ಮಿತಿಯನ್ನು ಮೀರ್ತಾ ಇದೆ, ಹಿಂದೂ ಜಾಗರಣ ವೇದಿಕೆ ಮಿತಿಯನ್ನು ಮೀರ್ತಾ ಇದೆ, ಬಜರಂಗ ದಳ ಮಿತಿಯನ್ನು ಮೀರ್ತಾ ಇದೆ. ಈ ಸಂಘಟನೆಗಳ ಮೇಲೆ ನೀವು ನಿಯಂತ್ರಣವನ್ನಾದರೂ ಹೇರಬೇಕು. ಆ ನಿಯಂತ್ರಣ ಹೇರುವುದರಲ್ಲಿ ಸರ್ಕಾರ ವಿಫಲ ಆಗಿದೆ. ಆದ್ದರಿಂದ ಇಡೀ ಈ ಘಟನೆ ಸಮಾಜದ ಒಳಗಡೆ ಏನು ಇಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಬೊಮ್ಮಾಯಿ ನೇತೃತ್ವದ ಸರ್ಕಾರ ಹೊರಬೇಕು. ಹಾಗೆಯೇ ಇದರಿಂದಾಗುವ ದೂರಗಾಮಿ ಪರಿಣಾಮಗಳೇನಿವೆ ಆ ಬಗ್ಗೆಯೂ ಸರ್ಕಾರ ಓದಬೇಕು, ಮಾ ಅದರ ಬಗ್ಗೆ ಯೋಚಿಸಬೇಕು. ಯಾಕಂದರೆ ಸರ್ಕಾರ ಅಂದರೆ ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಕರ್ನಾಟಕ ಸರ್ಕಾರ ಕರ್ನಾಟಕದಲ್ಲಿ ಇರುವ ಎಲ್ಲ ಜನ ಸಮುದಾಯವನ್ನು ಪ್ರತಿನಿಧಿಸುವಂತೆ ಆಗಬೇಕು. ಆ ಬಗ್ಗೆ ಸಮಾಜವಾದಿ ನಾಯಕರಾಗಿದ್ದ ಎಸ್ ಆರ್ ಬೊಮ್ಮಾಯಿಯವರ ಪುತ್ರರಾದಂಥ ಈ ಬಸವರಾಜ ಬೊಮ್ಮಾಯಿಯವರು ಆಲೋಚನೆ ಮಾಡಲಿ. ಅವರು ಅವರ ಅಪ್ಪ ಎಮ್ ಎನ್ ರಾಯ್ ಎಡಪಂಥೀಯರು ಮತ್ತು ಸಮಾಜವಾದಿ ಆಗಿದ್ದಾರಲ್ಲ, ಅವರ ಚಿಂತನೆಗಳು ಏನಾದರೂ ನಿಮಗೆ ಬಂದು ರಕ್ತದಲ್ಲಿ ಬರ್ತಾರೆ, ನಾನು ನಂಬಲ್ಲ, ರಕ್ತದ ಬೇರೆ, ಆದರೂ ಕೂಡ ಫರ್ದರ್ ಇದಕ್ಕೆ ಹೇಳ್ತೀನಿ, ಅದೇನಾದರೂ ನಿಮ್ಮ ರಕ್ತದಲ್ಲಿದ್ದರೆ ಬೊಮ್ಮಾಯಿಯರೇ, ಪ್ಲೀಸ್ ಕೈಂಡ್ಲಿ ಈ ಸಮಾಜ ನಾಶ ಆಗೋದಕ್ಕೆ ಕೊಡಬೇಡಿ, ನಮ್ಮ ಕರ್ನಾಟಕ ನಾಶ ಆಗೋದಕ್ಕೆ ಕೊಡಬೇಡಿ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಲಿ, ಅಂತಹ ಯತ್ನ ತಮ್ಮಿಂದ ನಡೀಲಿ ಅಂತ ಆಶಿಸ್ತೀನಿ. ಇದು ಇವತ್ತಿನ ಮಾತು. ಭಾನುವಾರ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.